ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಇವತ್ತಿಂದ ಏನ್ ಮಾಡಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದಂತ ವಿಚಾರ. ನಿಮ್ಮೆಲ್ಲರಿಗೂ ಕೂಡ ಈಗಾಗಲೇ ಕೂಡ ಗೊತ್ತಿದೆ, ದೇಶದಲ್ಲಿ ಈಗ ಮಹಿಳೆಯರಿಗೆ ದೊಡ್ಡ ಮಟ್ಟದಲ್ಲಿ ಶಕ್ತಿಯನ್ನು ತುಂಬುತ್ತಾ ಇರುವಂತದ್ದು ಅದು ಕಾಂಗ್ರೆಸ್ ಪಕ್ಷ ಅನ್ನೋದು ನಾನು ಲಾಸ್ಟ್ ಸಭೆಯಲ್ಲಿ ಮಾತಾಡಿದ್ದೀನಿ. ಈ ದೇಶದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡುವಂತ ಅರ್ಹತೆ ಮತ್ತು ಅದರ ಒಂದು ಆ ನೈತಿಕತೆ ಇರೋದು ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಯಾಕೆಂದ್ರೆ ಈ ದೇಶವನ್ನು ಆಳ್ವಿಕೆ ಮಾಡಲಿಕ್ಕೆ ಮಹಿಳೆಯರಿಂದ ಸಾಧ್ಯ ಇಲ್ಲ ಅಂದಾಗ ಈ ದೇಶಕ್ಕೆ ಮೊಟ್ಟ ಮೊದಲ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿಯನ್ನು ಕೊಟ್ಟಂತದ್ದು ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಾಗಿ ಈ ದೇಶದ ಪ್ರಧಾನಿ ಹುದ್ದೆಯನ್ನು ಬಂದಂತ ಸಂದರ್ಭದಲ್ಲಿ ತ್ಯಾಗ ಮಾಡಿದಂತ ಸೋನಿಯಾ ಗಾಂಧಿ, ಈ ದೇಶಕ್ಕೆ ಆರ್ಥಿಕ ನೀತಿಗಳ ಮೂಲಕ ಇತ್ತೀಚೆಗೆ ತೀರಿಕೊಂಡಂತ ಮನಮೋಹನ್ ಸಿಂಗ್ ಅಂತ ಆರ್ಥಿಕ ತಜ್ಞರನ್ನು ಕೊಟ್ಟಂತದ್ದು ಕಾಂಗ್ರೆಸ್ ಪಕ್ಷ. ದೇಶದಲ್ಲಿ ಮಹಿಳೆಯರಿಗೆ ಮತ್ತು ಶೋಷಿತರಿಗೆ, ನಿರ್ಗತಿಕರಿಗೆ ಪ್ರತಿಯೊಂದು ಸೌಲಭ್ಯ ಸಿಗ್ಬೇಕು ಅಂತ ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಮಾಡ್ತಾ ಇರುವಾಗ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ಕೆಲವರು ಟೀಕೆ ಮಾಡುವಂತ ಪ್ರಸಂಗಗಳು ಇವತ್ತು ನಡೀತಾ ಇದ್ದಾವೆ. ಈಗ ನಾವು ಇತ್ತೀಚೆಗೆ ನೋಡಿದ್ವಿ, ಬಿಜೆಪಿ ಅವರು ಜನತಾದಳದವರು ಮಾತಾಡಿದ್ರೆ ಸಾಕು ಕಾಂಗ್ರೆಸ್ ಗ್ಯಾರಂಟಿಗಳು ಕೊಟ್ಟು ಮಹಿಳೆಯರನ್ನು ಕೆಡಿಸಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಇವ್ರಿಗೆ ಇವತ್ತು ನಾವು ಕೇಳಬೇಕಾದ ಪ್ರಶ್ನೆ ಏನು ಅಂತಂದ್ರೆ, ಇತ್ತೀಚೆಗೆ ಡೆಲ್ಲಿ ಎಲೆಕ್ಷನ್ ಬಂತು. ಡೆಲ್ಲಿ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನೇ ಅವರು ಕಾಪಿ ಚಿಟ್ ಹೊಡೆದಿರುವಂತದ್ದು ಮೋದಿ, ಹೌದಲ್ವಾ? ಇಲ್ಲ ಅಂತಂದ್ರೆ ಡೆಲ್ಲಿಯಲ್ಲಿ ಅಲ್ಲಿ ಬಿಜೆಪಿಯನ್ನು ಅವ್ರು ಗೆಲ್ಲಿಸ್ತಾ ಇರ್ಲಿಲ್ಲ. ಮಹಿಳೆಯರ ಶಕ್ತಿ ಏನು ಅನ್ನುವಂಥದ್ದನ್ನ ದೇಶಕ್ಕೆ ಮೊಟ್ಟ ಮೊದಲ ಬಾರಿಗೆ ತಿಳಿಸ್ಕೊಟ್ಟಂತ ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನ, ಗ್ಯಾರಂಟಿಗಳನ್ನ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ನವರು ಕಾಪಿ ಹೊಡಿತಾ ಇದ್ದಾರೆ. ಅವ್ರು ಕಾಪಿ ಮಾಡ್ಲಿಲ್ಲ ಈ ಗ್ಯಾರಂಟಿ ಯೋಜನೆಗಳೆಲ್ಲ ಅಂತಂದ್ರೆ ಈ ದೇಶದಲ್ಲಿ ಅವರು ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ನಿರ್ಮಾಣ ಮಾಡಿದೆ. ಇದು ಕಾಂಗ್ರೆಸ್ ಪಕ್ಷದ ತಾಕತ್ತು ಅನ್ನುವಂಥದ್ದು ಇವತ್ತು ನಮ್ಮ ರಾಜಕೀಯ ವಿರೋಧಿಗಳಿಗೆ ನೀವು ಇವತ್ತು ಅರ್ಥ ಮಾಡಬೇಕಾಗಿದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಕುಂತರು ನಿಂತರು ಎಲ್ಲಾ ಕಡೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳನ್ನ ಮನಸ್ಸು ಮುಟ್ಟುವಂತ ರೀತಿಯಲ್ಲಿ ಸಾಮಾನ್ಯ ಜನರಿಗೂ ಕೂಡ ನೀವು ಹೇಳಬೇಕಾಗಿದೆ. ಇಲ್ಲ ಅಂತಂದ್ರೆ ಇವತ್ತು ಈ ದೇಶಕ್ಕೆ ಏನನ್ನೂ ಮಾಡದೇ ಇರುವಂತ, ಈ ದೇಶವನ್ನ ಮಾರಾಟ ಮಾಡಿ ಬಡ ಜನರ ಬದುಕನ್ನ ನಾಶ ಮಾಡಿರುವಂತ ಈ ಬಿಜೆಪಿ ಅವರ ಸುಳ್ಳುಗಳು ಜನರ ಮನಸ್ಸಿಗೆ ಜಾಸ್ತಿ ಹೋಗ್ತಾ ಇದಾವೆ. ನಿಮ್ಗೆ ಗೊತ್ತಿದೆ, ಅವ್ರು ಇವತ್ತು ಜಿ ಎಸ್ ಟಿ ಹಾಕ್ತಾ ಇದ್ದಾರೆ. ಪ್ರತಿಯೊಂದರ ಮೇಲೆ ಜಿ ಎಸ್ ಟಿ. ನೀವು ಹಾಕೋ ಕಡ್ಡಿ ಪುಡಿಯಿಂದ ಹಿಡ್ಕೊಂಡು, ನೀವು ಹಾಕುವಂತ ಸ್ಟಿಕ್ಕರ್ ಪಟ್ಟಿಂದ ಹಿಡ್ಕೊಂಡು, ನೀವು ಉಡೋಂತ ಇದರಿಂದ ಹಿಡ್ಕೊಂಡು ಪ್ರತಿಯೊಂದರ ಮೇಲೆ ಜಿ ಎಸ್ ಟಿ ಹಾಕಿ ಹಾಕಿ ಇವತ್ತು ನಾಶ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಗವರ್ಮೆಂಟ್ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಇವತ್ತು ಗೃಹಲಕ್ಷ್ಮಿ ಕೊಡ್ತಾ ಇದೆ, ವಿದ್ಯುತ್ ಬಿಲ್ ಕೊಡ್ತಾ ಇದೆ, ಇವತ್ತು ಕರೆಂಟ್ ಬಿಲ್ ಅನ್ನು ಅವರೇ ಕಟ್ತಾರೆ ಇನ್ನೂರು ಯೂನಿಟ್ ವರೆಗೂ ಕೂಡ. ಯುವಕರಿಗೆ ಯುವ ನಿಧಿಯನ್ನು ಕೊಡ್ತಾ ಇದ್ದಾರೆ. ಸಾರಿಗೆ ಬಸ್ಸುಗಳಲ್ಲಿ ಓಡಾಡ್ಲಿಕ್ಕೆ ಹೆಣ್ಣು ಮಕ್ಕಳಿಗೆ ಇವತ್ತು ಫ್ರೀ ಆಗಿ ಕೊಟ್ಟಿದ್ದಾರೆ. ಇದೆಲ್ಲದರ ಜೊತೆಗೆ ಕೂಡ ಇವತ್ತು ಆದಿನಾರಾಯಣನ ಆರನೇ ಗ್ಯಾರಂಟಿಯಾಗಿ ಈ ಮುಳಬಾಗಿಲು ತಾಲೂಕಿನ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಪ್ರತಿ ವರ್ಷ ವರ್ಷನೂ ಕೂಡ ಅವ್ರ ಎಲೆಕ್ಷನ್ ಇನ್ನೂ ಮೂರ್ ನಾಲ್ಕು ವರ್ಷ ಇದೆ ಎಂ ಎಲ್ ಎ ಎಲೆಕ್ಷನ್ ಆದ್ರೂ ಕೂಡ ನಾನು ಆರನೇ ಗ್ಯಾರಂಟಿಯಾಗಿ ತಾಲೂಕಿನ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಕುಂಕುಮ ಅರಿಶಿನ ಭಾಗ್ಯವನ್ನ, ಸೀರೆ ಭಾಗ್ಯವನ್ನ ಕೊಡೋದ್ರ ಮೂಲಕ ಅವರ ಮನೆ ಮಗನಾಗಿ ನಾನು ಆಶೀರ್ವಾದ ಪಡ್ಕಂತೀನಿ ಅಂತ ಆರನೇ ಭಾಗ್ಯವನ್ನು ಅವ್ರು ಕೊಟ್ಟಿದ್ದಾರೆ. ಅದರಿಂದ ನಾನು ಲಾಸ್ಟ್ ಸಭೆಯಲ್ಲಿ ಹೇಳಿದ್ದೀನಿ, ಅವ್ರ ಆರನೇ ಭಾಗ್ಯ ಆರನೇ ಗ್ಯಾರಂಟಿ ಆದಿನಾರಾಯಣನ ಕೊಟ್ಟಿದ್ದಾರೆ. ನಾವೆಲ್ಲರೂ ಸೇರ್ಕೊಂಡು ಇವತ್ತು ಏಳನೇ ಗ್ಯಾರಂಟಿಯನ್ನು ಅವ್ರಿಗೆ ನಾವು ಕೊಡಬೇಕು. ಏಳನೇ ಗ್ಯಾರಂಟಿ ಯಾವುದು?
ನಾವು ಇವತ್ತು ಮುಂಬರುವಂತ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ T P S Z P election ಅಲ್ಲಿ ಮತ್ತು ನಮ್ಮ ಇವತ್ತೇನು ಕೌನ್ಸಿಲರ್ ಎಲೆಕ್ಷನ್ ಬರುತ್ತೆ, ಎಲ್ಲ ಎಲೆಕ್ಷನ್ಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಿದ್ರೆ ಮಾತ್ರನೇ ಈ ದೇಶದಲ್ಲಿ, ಈ ತಾಲೂಕಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸುಭಿಕ್ಷೆಯಿಂದ ಬದುಕಲಿಕ್ಕೆ ಸಾಧ್ಯ ಆಗುವಂತದ್ದು. ಇಲ್ಲ ಅಂತಂದ್ರೆ ಈ ದೇಶವನ್ನು ಈಗಾಗ್ಲೇನೆ ಕೂಡ ನಮ್ಗೆ ಏನಾಗ್ತಾ ಇದೆ ಪರಿಸ್ಥಿತಿ ಅಂದ್ರೆ, ಸಿದ್ದರಾಮಯ್ಯ ಗವರ್ಮೆಂಟ್ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಮೋದಿ ಗವರ್ಮೆಂಟ್ ದುಡ್ಡು ಕೊಡ್ತೀವಿ ಅಂದ್ರೆ ಕೂಡ ಅವ್ರು ಅಕ್ಕಿ ಕೊಡ್ಲಿಕ್ಕೆ ಸಿದ್ಧ ಇರ್ಲಿಲ್ಲ. ಆದ್ರೆ ಈಗ ಮತ್ತೆ ಸರ್ಕಾರ ಒರಿಸ್ಸಾ, ಆಂಧ್ರ ಪ್ರದೇಶ, ಬೇರೆ ಬೇರೆ ಕಡೆಯವರಿಂದ ಅಕ್ಕಿ ಕೊಂಡ್ಕೊಂಡು ಈಗ ಮುಂದಿನ ತಿಂಗಳಿಂದಲೂ ಕೂಡ ಹತ್ತು ಕೆಜಿ ಅಕ್ಕಿಯನ್ನ ಪ್ರತಿಯೊಂದು ಕುಟುಂಬದ ಸದಸ್ಯರಿಗೂ ಕೊಡ್ತೀವಿ ಅಂತ ಅವತ್ತೇನ್ ಕೊಟ್ಟಿದ್ವಿ ಗ್ಯಾರಂಟಿ ಕಾಂಗ್ರೆಸ್ ಪಕ್ಷದ್ದು, ಅದನ್ನ ಈಡೇರಿಸುವ ನಿಟ್ಟಿನಲ್ಲಿ ಮುಂದಾಗ್ತಾ ಇದೆ.